ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕುಬೋಟೋ ಮಿನಿ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ mini tractor ಕುಬೋಟೋ ಅವಶ್ಯಕತೆ ಇರುತ್ತೋ, ಹುಡುಕ್ತಾ ಇರ್ತಾರೋ ಅಂಥವ್ರ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಆಗಲೇ ಹೇಳ್ದಾಗೆ Kubota A two double one N ಅಂತ ಹೇಳಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಸ್ನೇಹಿತರೆ, two thousand twenty four model ಹೊಂದಿರತಕ್ಕಂಥ ಒಂದು ಗಾಡಿ, ಒಂದು ವರ್ಷದಿದೆ. ಓನರ್ ಬಂದು ಫಸ್ಟ್ ತೊಗೊಳ್ಳೋರೆ ಫಸ್ಟ್ ಫಸ್ಟ್ ಓನರ್ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲ್ ಯಾರು ತೊಗೊಳ್ತಾರೋ ಅವರೇ ಫಸ್ಟ್ ಓನರ್ ಆಗ್ತಾರೆ ಈ ಒಂದು tractor ಗೆ, ಅವರೇ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಗಾಡಿ ಬಂದು ಇಪ್ಪತ್ತೊಂದು ಎಚ್ ಪಿ ಗಾಡಿ ಸ್ನೇಹಿತರೆ, ಟ್ವೆಂಟಿ ಒನ್ ಎಚ್ ಪಿ ಹೊಂದಿರತಕ್ಕಂಥದ್ದು, ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥ ಗಾಡಿ ಸ್ನೇಹಿತರೆ. ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥ ಒಂದು tractor ಪವರ್ ಸ್ಟೇರಿಂಗ್ ಇದೆ, power steering, oil brake, oil clutch ಹೊಂದಿರತಕ್ಕಂಥದ್ದು. Documents ಎಲ್ಲ ಕ್ಲಿಯರ್ ಆಗಿದೆ. ಟೈರ್ ಕಂಡೀಷನ್ ಕೂಡ ಹಂಡ್ರೆಡ್ ಪರ್ಸೆಂಟ್ವರೆಗಿದೆ ಅಂತಲೇ ಹೇಳ್ಬೋದು. ರನ್ನಿಂಗು ಕೇವಲ ನೂರ ನಲವತ್ತೆಂಟು ಅವರ್ tractor ರನ್ ಆಗಿದೆ ಅಷ್ಟೇ. ಶೋರೂಮಿಂದ ಹೊರಗಡೆ ಬಂದ ಮೇಲೆ ಕೇವಲ ನೂರ ನಲವತ್ತೆಂಟು ಅವರ್ tractor ರನ್ ಆಗಿರ್ತಕ್ಕಂಥ ಈ ಒಂದು tractor. ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಐದು ಎಂಬತ್ತು ಹೇಳ್ತಾ ಇದ್ದಾರೆ, ಐದು ಲಕ್ಷ ಎಂಬತ್ತು ಸಾವಿರ ಹೇಳಿದ್ದಾರೆ. ಇನ್ನೂ ಕಡಿಮೆ ಆಗುತ್ತೆ, ಇದೇನು ಫೈನಲ್ ಆಗಲ್ಲ, ಇನ್ನೂ ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು tractor ಸ್ನೇಹಿತರೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.